ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ goa kannadathi YouTube ಚಾನೆಲಿಂದ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. goa ಎಂದ ತಕ್ಷಣ ಕಣ್ಣಿಗೆ ಬರುವುದು ತಿಳಿನೀರಿನ ಬೀಚುಗಳು, ಪೋರ್ಚುಗೀಸರಿಂದ ನಿರ್ಮಿಸಲಾದ ಬೃಹತ್ ಚರ್ಚ್ಗಳು. ಇವಿಷ್ಟೇ ಅಲ್ಲದೆ ಭಾರತದ ಅತ್ಯದ್ಭುತ ಮಂದಿರದ ತಾಣವೂ ಆಗಿದೆ. ಆದರೆ ದುರ್ದೈವ, ಪೋರ್ಚುಗೀಸರಿಂದ ಅವೆಲ್ಲವೂ ಧ್ವಂಸಗೊಂಡು ಅವಶೇಷಗಳು ಮಾತ್ರ ಉಳಿದಿವೆ. ಆದರೆ ಅಲ್ಲಿನ ಜನ ಅದು ಧ್ವಂಸಗೊಂಡರೂ ಕೂಡ ಅಲ್ಲಿನ ಮುಖ್ಯ ಪ್ರಾಣ ಅಂದರೆ ಮುಖ್ಯ ಮೂರ್ತಿ ಹೇಗೋ ಸಂರಕ್ಷಿಸಿ ಇನ್ನೊಂದು ಕಡೆ ಮುಖ್ಯ ಮಂದಿರವನ್ನು ನಿರ್ಮಿಸಿದ್ದಾರೆ. ಅಂತಹ ಮಂದಿರಗಳಲ್ಲಿ ಮೊದಲು ಬರುವಂಥದ್ದು ಮಂಗೇಶ್ ಮಂದಿರ. ಅಷ್ಟೇ ಅಲ್ಲದೆ ಇಲ್ಲಿ ಅನೇಕ ಪ್ರಮುಖ ದೇವಾಲಯಗಳನ್ನು ಕಾಣಸಿಗುತ್ತದೆ. ಪ್ರತಿಯೊಂದು ಮಂದಿರಗಳು ತನ್ನದೇ ಆದ ವಾಸ್ತುಶಿಲ್ಪವನ್ನು ಹೊಂದಿದೆ. ಇಲ್ಲಿ ಪ್ರತ್ಯೇಕ ಜನರ ಆಚರಣೆಗಳು ಬೇರೆ ಬೇರೆಯಾಗಿವೆ. ಇಲ್ಲಿನ ಜಾತ್ರಾ ಮಹೋತ್ಸವದಂದು ದೇವಸ್ಥಾನದ ದರ್ಶನಕ್ಕೆ ಬಂದರೆ ಆ ಭವ್ಯವಾದ ದರ್ಶನವನ್ನು ನೋಡುತ್ತಾ ನಾವು ತಲ್ಲೀನರಾಗುತ್ತೇವೆ. ಗೋವಾದ ಇನ್ನೂ ಸುಂದರವಾದ ದೇವಸ್ಥಾನಗಳನ್ನು ನೀವು ವೀಕ್ಷಣೆ ಮಾಡಲು ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಗೋವಾಕ್ಕೆ ಭೇಟಿ ಮಾಡಿದ ನಂತರ ದೇವಾಲಯಗಳ ದರ್ಶನವನ್ನು ಮಾಡಿದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕತೆ ಸಿಗುತ್ತದೆ. Thank you, ಧನ್ಯವಾದಗಳು.